ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂತೆ ಒಂದು ಕಮೆಂಟ್ ಇದೆ. ಏನಂದರೆ, ಹಾಡಲಿಕ್ಕೆ ನನಗೆ ತುಂಬ ಇಷ್ಟ, ಆದರೆ ಹಾಡಿನ ಒಂದು ರಾಗಕ್ಕೆ ಸಂಬಂಧಪಟ್ಟಂತೆ ಏನಿದೆ ಅದು ಸಮಸ್ಯೆ ಇದೆ. ವಿಶುದ್ಧಿ ಚಕ್ರನ ಜಾಗೃತಗೊಳಿಸಿಕೊಂಡ್ರೆ ಈ ಸಕಾರಾತ್ಮಕತೆ ಎಂಬತಕ್ಕಂಥದ್ದು ಹಾಡಲಿಕ್ಕೆ, ಇಂಪಾದ ರಾಗವನ್ನು ಹಾಡಲಿಕ್ಕೆ ಸಹಾಯಕವಾಗತ್ತಾ? ಹಾಗಾದರೆ ಅದನ್ನು ಸಾಧನೆ ಮಾಡೋದು ಹೇಗೆ ಅಂತೇಳಿ ಒಂದು ಕಮೆಂಟ್ ಮಾಡಿದ್ದಾರೆ. ಇಲ್ಲಿ ಈ ವಿಡಿಯೋದ ವಿಷಯವನ್ನು ನಾವು ಗಮನಿಸೋದಾದರೆ, ಇಲ್ಲಿ ಸ್ವರಕ್ಕಿಂತ ಹೆಚ್ಚಿನ ಪ್ರಾಧಾನ್ಯತೆ ಎಂಬತಕ್ಕಂಥದ್ದನ್ನು ನಾವು ನೋಡೋದಾದರೆ, ಮನುಷ್ಯನಿಗೆ ಈ ಜ್ಞಾನದ ಒಂದು ಸಂಕ್ರಮಣ ಅಂತ ನಾವೇನು ಕರಿತೇವೆ, ಈ ಜ್ಞಾನದ ಒಂದು ಬುತ್ತಿ ಅಥವಾ ಒಂದು ಪೆಟ್ಟಿಗೆ ಅಥವಾ ಒಂದು ಸಮಗ್ರವಾಗಿರ್ತಕ್ಕಂತಹ ಶಕ್ತಿ ಅಂತ ನಾವೇನು ಕಾಣ್ತೇವೆ, ಅದು ವಿಶುದ್ಧಿ ಚಕ್ರ. ಈ ವಿಶುದ್ಧಿ ಚಕ್ರದ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಗುಣಲಕ್ಷಣಗಳನ್ನು ನಾವಿಲ್ಲಿ ನೋಡೋಣ. ಪ್ರತಿಯೊಬ್ಬರಿಗೂ ಕೂಡ ಇದು ಬೇಕಾಗಿರೋ ವಿಡಿಯೋ. ಹಾಗಾಗಿ ಒಂದು ಮಾತು ಆಗಿರ್ಬೋದು, ಜ್ಞಾನ ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂತೆ ವಿಶುದ್ಧಿ ಚಕ್ರದ ಪಾತ್ರ ಮನುಷ್ಯ ದೇಹದಲ್ಲಿ ಏನಿರುತ್ತೆ, ಯಾವಾಗ ಸರಿ ಮಾಡಿಕೊಂಡ್ರೆ ಏನು ಸರಿ ಹೋಗುತ್ತೆ ಎಂಬತಕ್ಕಂಥ ವಿಷಯಗಳನ್ನು ಇಲ್ಲಿ ನೋಡೋಣ. ಗಮನಿಸಿ, ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂತೆ ಪೂರ್ಣ ಮನುಷ್ಯ ಜೀವನದ ಅಸ್ತಿತ್ವ ಅಡಗಿದೆ. ಏಕೆಂದರೆ ಪ್ರತಿಯೊಬ್ಬರು ಕೂಡ ಮಾತು ಬರದೇ ಇದ್ದವ್ರನ್ನ ನೋಡಿ ಪಾಪ ಅವರಿಗೆ ಎಷ್ಟು ಕಷ್ಟ ಸಾಧ್ಯ ಇರುತ್ತೆ ಜೀವನದಲ್ಲಿ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಆ ಜೀವನದ ಒಂದು ಮಾತುಕತೆ, ನಡೆ ನುಡಿ, ಆಚರಣೆ ಇದೆಲ್ಲದಕ್ಕೂ ಕೂಡ ಕಷ್ಟ ಆಗುತ್ತೆ. ಒಂದು ಮೂಕ ಕಾರ್ಯಾವಳಿಗಳನ್ನು ಮಾಡ್ತಕ್ಕಂತಹ ನಾವು ಅವರನ್ನು ನೋಡಿದ್ರೆ ಒಂದು ರೀತಿಯಾಗಿ ವೇದನೆ ಇದೆ. ಟಿವಿನಲ್ಲಿ ನೀವು ನೋಡಿ, ಯಾವುದಾದ್ರೂ ನ್ಯೂಸ್ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಈ ಕೈ ಸನ್ನೆಗಳ ಮೂಲಕ ಚಿತ್ರವನ್ನು, ಕೈ ಸನ್ನೆಗಳ ಮೂಲಕ ಒಂದು ಪದಗಳನ್ನು, ವಾಕ್ಯಗಳನ್ನು ಹೇಳ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ನೀವು DD news ನೋಡಿದ್ರೆ ಗೊತ್ತಾಗತ್ತೆ. ಅಲ್ಲಿ ಕೆಲ ದಿನ ವಾರದಲ್ಲಿ ಒಂದು ಸಾರಿ ಈ ರೀತಿಯಾಗಿ ಆದರೂ ಕೂಡ ಒಂದು ಈ ಒಂದು ಮೂಕ ಆಚರಣೆ ಏನಿರುತ್ತೆ ಅಂದರೆ ಕೈಗಳ ಮೂಲಕ ಪದಗಳನ್ನು ಹೇಳ್ತಕ್ಕಂಥದ್ದು, ಅರ್ಥ ಮಾಡಿಸ್ತಕ್ಕಂಥದ್ದು ಏನಿರುತ್ತೆ, ಆ ಒಂದು ನ್ಯೂಸಿನ ಆಚರಣೆಯನ್ನು, ನ್ಯೂಸಿನ ವಿಷಯಗಳನ್ನು ಇವರು ಆಚರಣೆ ಮೂಲಕ ತೋರಿಸ್ತಾರೆ. ಇದನ್ನು ನೀವು ಗಮನಿಸಿ, ಜೀವನ ಎಷ್ಟು ಕಷ್ಟ ಸಾಧ್ಯ ಇರುತ್ತೆ ಮನುಷ್ಯನಿಗೆ ಮಾತೇ ಇಲ್ಲದಿದ್ದಂತಹ ಪಕ್ಷದಲ್ಲಿ. ಈ ಮಾತು ಬರದಿರಲು, ಮಾತಿಗೆ ಅಡಚಣೆ ಆಗಲು ಅಥವಾ ಗಂಟಲು ಪೆಟ್ಟಿಗೆ ಕಟ್ಟಲು ಯಾರಾದರೂ ಹೆಚ್ಚಿಗೆ ಮಾತನಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ, ಯಾವುದೋ ಒಂದು ಪ್ರೋಗ್ರಾಮು ಕಾರ್ಯನೋ ಅಥವಾ ಮನುಷ್ಯನ ಒಂದು ಕೆಲಸ ಕಾರ್ಯಗಳು. ಈಗ ನಾನೇ ಸಾಕಷ್ಟು ವೀಡಿಯೋಗಳನ್ನು ಮಾಡ್ತಾ ಇರ್ತೇನೆ. ಒಂದು ಸಮಯದಲ್ಲಿ ಇದ್ದಂಥ ಸ್ವರ ಮತ್ತೊಂದು ಸಮಯದಲ್ಲಿ ಇರೋದಿಲ್ಲ. ಆಹಾರಗಳ ವ್ಯತ್ಯಾಸ, ಪರಿಸರದ ವ್ಯತ್ಯಾಸ, ಹಾಗೆಯೇ ಜೊತೆ ಜೊತೆಗೆ ನಾನು ಬಳಸ್ತಕ್ಕಂಥ ಎನರ್ಜಿ, ನನ್ನ ದೇಹದ ಎನರ್ಜಿಯನ್ನು ನಾನೇನು ಬಳಸ್ತೇನೆ, ಈ ಒಂದು ಕಂಠ ಸ್ಥಾನ, ಈ ಒಂದು ವಿಶುದ್ಧಿ ಚಕ್ರವನ್ನು ಅವಶ್ಯಕತೆಗಿಂತ ಮಿಗಿಲಾಗಿ ಹೆಚ್ಚು ಏನು ಬಳಸ್ತೇನೆ, ಆ ಸಂದರ್ಭದಲ್ಲಿ ವೈಪರೀತ್ಯ ಮತ್ತು ಏರುಪೇರನ್ನು ಕೂಡ ನಾವು ಕಾಣ್ತೇವೆ. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ ಹೆಚ್ಚಿನ ಅಧಿಕ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ನೋಡಿ ಅವರಿಗೆ ಗಂಟಲು ಕಟ್ಟಿರ್ತಕ್ಕಂಥದ್ದಾಗತ್ತೆ. ಕಾರಣ ಅಷ್ಟೇ, ಆ ಒಂದು ಚಕ್ರದಲ್ಲಿ ಹೆಚ್ಚಿನ ಕ್ಷಮತೆ ಇಲ್ಲದಿರುವ ಕಾರಣ. ಹಾಗಂತ ನೀವು ನೋಡೋಕ್ಕೋದ್ರೆ ಈಗ ಕ್ರಿಕೆಟ್ ಕಾಮೆಂಟರಿ ನೀವು ನೋಡಿ, ಅವರು ಪ್ರತಿದಿನ ಕಾಮೆಂಟರಿ ಮಾಡ್ತಾ ಇರ್ತಾರೆ. ಅವ್ರೇನು 1 ಗಂಟೆ 2 ಗಂಟೆ ಮಾತಾಡ್ತಾರ, 3ರಿಂದ 4 ಗಂಟೆ ಮಾತಾಡ್ತಾರೆ. ಆದರೆ ಅವರ ಒಂದು ಮಾತುಕತೆಯಲ್ಲಿ ವಿಚಾರದಲ್ಲಿ ವೈಪರೀತ್ಯತೆಯನ್ನು ಗಂಟಲಲ್ಲಿ ನಾವು ಕಾಣೋದಿಲ್ಲ. ಆದರೂ ಇರುತ್ತೆ, ಬಾಧೆಗಳಂತೂ ಇರುತ್ತೆ, ಎನರ್ಜಿ ಅಂತೂ ಖರ್ಚಾಗುತ್ತೆ, ದೇಹದ ಎನರ್ಜಿ ಅಂತೂ ಖರ್ಚಾಗುತ್ತೆ. ಎಷ್ಟು ಮಿಗಿಲಾಗಿ ಮಾತಾಡ್ತಾರೆ ಅಷ್ಟೇ ಜೀವಕ್ಕೂ ಶ್ರಮ ಕೂಡ ಇರುತ್ತೆ. ಆದಾಗ್ಯೂ ಕೂಡ ಶಿಕ್ಷಕರಿಂದ, ಅನ್ಯರಿಂದ, ನೀವೇನೇ ನಿಮ್ಮ ಮನೆಗಳಲ್ಲೇ ನೀವು ಮಾತಾಡ್ತಾ ಇದ್ರೆ, ಕಾರ್ಯ ಮಾಡ್ತಾ ಇದ್ರೆ, ಆ ಸಂದರ್ಭದಲ್ಲಿ ವಿಪರೀತ ಮಾತನಾಡ್ತಕ್ಕಂಥದ್ದು ಏನಾಗುತ್ತೆ, ಮಿದುಳಿನಲ್ಲಿ ಬಾಧೆಗಳು ಉಂಟಾಗ್ತಾವೆ. ಮನುಷ್ಯನಿಗೆ ಹುಬ್ಬು ನೋವಾಗೋದು, ಕಣ್ಣು ನೋವಾಗೋದು, ತಲೆ ನೋವಾಗೋದು ಆಗುತ್ತೆ. ಇದಕ್ಕೆ ನೇರವಾಗಿ ವಿಶುದ್ಧಿ ಚಕ್ರದ ಕನೆಕ್ಟಿವಿಟಿ ಇರುತ್ತೆ. ಅದು ಯಾವಾಗ ಹೆಚ್ಚು ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ. ಅದಕ್ಕೋಸ್ಕರ ಮಾತ್ರೆಗಳನ್ನು ತಗೊಂಡು ನಿದ್ದೆ ಮಾಡಿಬಿಡ್ತಾರೆ. ಏನು ಶಾಂತವಾಗಿರಲಿಕ್ಕೆ, ಅಂದರೆ ನರಮಂಡಲಗಳ ಒಂದು ಸುವ್ಯವಸ್ಥೆಯನ್ನು ನಿರ್ಮಾಣ ಮಾಡಲಿಕ್ಕೆ ಮತ್ತು ಏನು ಎನರ್ಜಿ ಖರ್ಚಾಗಿರುತ್ತೆ ಅದರ ವಿಶ್ರಾಂತಿಯಲ್ಲಿ ದೇಹ ಪಡ್ಕೊಳ್ಳುತ್ತೆ. ಯಾವ ಮೂಲಕ? ಉಸಿರಾಡುವ ಮೂಲಕ. ವಾಯುವು ಕೂಡ ಶಕ್ತಿಯೇ ದೇಹಕ್ಕೆ. ಹಾಗೆ ಅಗ್ನಿತಾಪ, ಬಿಸಿಲು ಇದ್ದಂತಹ ಪಕ್ಷದಲ್ಲಿ ಆ ಅಗ್ನಿತಾಪದಿಂದ, ಹಾಗೆ ವಿಷಯಗಳು ಶಾಂತವಾಗುವ ಕಾರಣದಿಂದ, ದೇಹ ವಿಶ್ರಾಂತಿಯನ್ನು ಪಡೆಯುವ ಕಾರಣಕ್ಕೆ ದೇಹದ ಭೂತತ್ವ ಸೆಲ್ಗಳು ಹಾಗೆ ಜಲತತ್ವದ ಕಾರ್ಯಗಳು ಕೂಡ ನಡೀತವೆ. ಹೀಗೆ ಒಂದು ಮನುಷ್ಯ ವಿಶ್ರಾಂತಿಯನ್ನು ಪಡೆಯುವ ಮೂಲಕ ಎನರ್ಜಿಯನ್ನು ಗ್ರಹಿಸ್ತಾನೆ. ಆ ಸಂದರ್ಭದಲ್ಲಿ ಏನಾಗುತ್ತೆ, ಧ್ವನಿ ಪೆಟ್ಟಿಗೆ ಸರಿಯಾಗ್ತಾ ಹೋಗುತ್ತೆ, ಮಿದುಳಿನ ನರಮಂಡಲಗಳು ಶಾಂತವಾಗ್ತಾ ಹೋಗ್ತಾ. ಈ ನರಮಂಡಲಗಳಲ್ಲಿ ವೈಪರೀತ್ಯವಾದಾಗಲೇ ಧ್ವನಿ ಪೆಟ್ಟಿಗೆಯಲ್ಲಿ ವೈಪರೀತ್ಯವಾಗೋದು. ಅದರ ಜೊತೆ ಜೊತೆಗೆ ನೀವು ನಾಭಿ ಚಕ್ರವನ್ನು ಕೂಡ ಗಮನಿಸಬೇಕು. ಕೇವಲ ಕಂಠಚಕ್ರ, ವಿಶುದ್ಧಿ ಚಕ್ರ ಹಾಗೆ ಮಿದುಳಿಗೆ ಸಂಬಂಧಪಟ್ಟಂತೆ ಮಾತ್ರವಲ್ಲದೆ ನೀವು ನಾಭಿ ಚಕ್ರವನ್ನು ಕೂಡ ಗಮನಿಸಬೇಕು. ನಾಭಿ ಚಕ್ರ ಇಲ್ಲಿ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ. ಈ ಸ್ವಾಧಿಷ್ಠಾನ ಮಣಿಪುರದ ಮಧ್ಯಂತರದ ಸ್ಥಿತಿಯನ್ನು ಕೂಡ ನೀವು ಕಾಣಬಹುದು. ಈ ಒಂದು ಚಕ್ರದ ಸ್ಥಾನಗಳಲ್ಲಿ ಕೂಡ ವೈಪರೀತ್ಯವಾಗಿದ್ದರೆ ಗಮನಿಸಿ, ಯಾರಿಗೆ ಡೊಳ್ಳು ಹೊಟ್ಟೆ ಬಂದಿರುತ್ತೆ, ಯಾರಿಗೆ ಹೊಟ್ಟೆನಲ್ಲಿ ಬಾಧೆ ಇರುತ್ತೆ, ಯಾರಿಗೆ ಹೊಟ್ಟೆನಲ್ಲಿ ಗ್ಯಾಸ್ಟ್ರಿಕ್ ಆಗಿರುತ್ತೆ, ಅಂದರೆ ಕೆಟ್ಟ ವಾಯು ತುಂಬಿಕೊಂಡಿರುತ್ತೆ ಅಥವಾ ಹೆಚ್ಚು ಬೇರೆ ವಾಯು ತುಂಬಿಕೊಂಡಿರುತ್ತೆ, ಅಥವಾ ಆ ನಾಭಿಮಂಡಲದ ಪ್ರದೇಶದಲ್ಲಿ ಯಾವುದೋ ರೂಪದ ಹಾನಿಯಾಗಿರುತ್ತೆ. ಈ ಸಂದರ್ಭದಲ್ಲಿ ಅವರಿಗೆ ಮಾತನಾಡಲಿಕ್ಕಾಗೋದಿಲ್ಲ. ಆಸ್ಪತ್ರೆಯಲ್ಲಿ ಬೆಡ್ ರಿಡನ್ ಆಗಿರ್ತಕ್ಕಂಥವ್ರು ನೋಡಿ, ಅಥವಾ ಅವ್ರಿಗೇನಾದ್ರು ದೇಹದಲ್ಲಿ ಹಾನಿಯಾಗಿದ್ದರೆ ನೋಡಿ, ವಿಶೇಷವಾಗಿ ಈ ಒಂದು ನಾಭಿಮಂಡಲ, ಒಕ್ಕಳ ಅಂತ ಕರಿತೇವೆ ನಾವು ಅದಕ್ಕೆ, ಆ ನಾಭಿಮಂಡಲದ ಕ್ಷೇತ್ರದಲ್ಲಿ ಆ ಚಕ್ರದಲ್ಲಿ ವೈಪರೀತ್ಯವಾಗಿರೋ ಕಾರಣ ಅವರಿಗೆ ಮಾತನಾಡಲಿಕ್ಕಾಗೋದಿಲ್ಲ, ಧ್ವನಿ ಬರೋದಿಲ್ಲ. ಇದಕ್ಕೆ ಕಾರಣ ಆ ನಾಭಿ ಕ್ಷೇತ್ರ ಬಾಧೆಗೆ ಒಳಗಾಗಿರ್ತಕ್ಕಂಥದ್ದು. ಇಲ್ಲಿ ಪ್ರತಿಯೊಬ್ಬರು ಕೂಡ ಜ್ಞಾನವನ್ನು ಹೆಚ್ಚಿಸಿಕೊಳ್ಳಲು ಮತ್ತು ಮಾತಿನ ಮೂಲಕ ತನ್ನ ನಿಯಮಿತ ಕಾರ್ಯಗಳನ್ನು, ಜೀವನದ ಆಚರಣೆಯನ್ನು, ಜೀವದ ಆಚರಣೆಯನ್ನು ನಡೆಸಲು ಈ ವಿಶುದ್ಧಿ ಚಕ್ರದ ಪ್ರಾಧಾನ್ಯತೆ ಬಲು ಮುಖ್ಯ. ಈ ವಿಶುದ್ಧಿ ಚಕ್ರದಲ್ಲಿಯೇ ಈ ಒಂದು ಧ್ವನಿ ಮತ್ತು ಮಿದುಳಿನ ತರಂಗಗಳು ಕನೆಕ್ಟಿವಿಟಿ ಇರ್ತಕ್ಕಂಥದ್ದು. ಯಾವಾಗ ನೀವು ಈ ಚಕ್ರಕ್ಕೆ ಸಂಬಂಧಪಟ್ಟಂತೆ ಧ್ಯಾನವನ್ನು ಮಾಡ್ತಕ್ಕಂಥದ್ದು, ಮಂತ್ರವನ್ನು ಹೇಳ್ತಕ್ಕಂಥದ್ದು, ಮೌನ ಆಚರಣೆಗಳನ್ನು ಮಾಡ್ತಕ್ಕಂಥದ್ದು, ಆ ಮೌನದ ಆಚರಣೆಗಳಿಗೆ ಭ್ರಾಮರಿ ಅಭ್ಯಾಸ, ಭ್ರಾಮರಿ ಮುದ್ರೆ ಅಂತ ನಾವು ಕರಿತೇವೆ. ಆ ಒಂದು ಭ್ರಾಮರಿ ಅಭ್ಯಾಸ ಯೋಗದಲ್ಲಿ ಈ ರೀತಿಯಾಗಿ ಹೇಳಿದಂಥ ಪಕ್ಷದಲ್ಲಿ ನಾಭಿಮಂಡಲ ಮತ್ತು ವಿಶುದ್ಧಿ ಚಕ್ರ ಇದೆರಡೂ ಕೂಡ ಶುದ್ಧವಾಗ್ತಾ ಬರುತ್ತೆ. ಹಾಗೆ ಸ್ವಾಧಿಷ್ಠಾನ ಚಕ್ರಕ್ಕಾಗಿರ್ಬೋದು, ಮಣಿಪುರಕ್ಕಾಗಿರ್ಬೋದು, ಹಾಗೆ ವಿಶುದ್ಧಿ ಚಕ್ರಕ್ಕಾಗಿರ್ಬೋದು ಮಂತ್ರಗಳಿದೆ. ಆ ಮಂತ್ರಗಳನ್ನು ಹೇಳಲಿಕ್ಕೆ ಏನೇನು ಆಚರಣೆ ಮಾಡಬೇಕು ಅದನ್ನು ಮೊದಲೇ ವಿಡಿಯೋದಲ್ಲಿ ಹೇಳಿದ್ದೆ. ನಾವೆಲ್ಲ ಆಚರಣೆಗಳನ್ನು ಮಾಡ್ಕೊಂಡು ಹೇಳ್ಬೇಕು, ಇಲ್ದಿದ್ರೆ ಸಕಾರಾತ್ಮಕ ಪರಿಣಾಮದ ಬದಲಿಗೆ ನಕಾರಾತ್ಮಕ ಪರಿಣಾಮಗಳಾಗ್ತಾ. ಈ ಒಂದು ಧ್ವನಿಪೆಟ್ಟಿಗೆಗೆ ಸಂಬಂಧಪಟ್ಟಂತೆ ಈ ಧ್ವನಿಪೆಟ್ಟಿಗೆ ಪೂರ್ಣ ದೇಹಾದ್ಯಂತ ವ್ಯಾಪಕವಾಗಿರ್ತಕ್ಕಂಥ ಶಕ್ತಿಯನ್ನು ಅವಲಂಬಿಸಿರುತ್ತೆ. ವಿಶೇಷವಾಗಿ ಮಿದುಳಿನ ಭಾಗ ಹಾಗೆ ಸ್ವಾಧಿಷ್ಠಾನ ಚಕ್ರದ ಭಾಗ, ಇದೆರಡೂ ಕೂಡ ಶುದ್ಧವಾಗಿದ್ದರೆ, ಸಕಾರಾತ್ಮಕವಾಗಿದ್ದರೆ ವಿಶುದ್ಧಿ ಪೆಟ್ಟಿಗೆ ಚೆನ್ನಾಗಿರುತ್ತೆ. ಯಾವಾಗ ಸ್ವಾಧಿಷ್ಠಾನ, ಮಣಿಪುರ ಮತ್ತು ಮಿದುಳಿನ ಭಾಗದಲ್ಲಿ ಬಾಧೆಗಳಿರುತ್ತೆ, ಆ ಸಂದರ್ಭದಲ್ಲಿ ಕಂಠಸ್ಥಾನ ಬಾಧೆಗೊಳಗಾಗತ್ತೆ. ಈ ಕಾರಣಕ್ಕೆ ಪೂರ್ಣ ದೇಹಾದ್ಯಂತ ಎನರ್ಜಿಯನ್ನು ಗ್ರಹಿಸಿ ಅದು ಕಾರ್ಯ ಮಾಡಲು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಯಾರು ಮಾತನಾಡ್ತಕ್ಕಂಥದ್ದಿರುತ್ತೆ, ಏನೋ ಇವತ್ತು ಮಾತಾಡೋಕ್ಕೆ ಆಗ್ತಾಯಿಲ್ಲ, ಏನೋ ಒಂಥರ ಸುಸ್ತು, ಆಲಸ್ಯ, ಸುಮ್ಮನೆ ಕೂತ್ಕೋತೀನಿ, ಹಾಗೆ ಹೀಗೆ ಅಂತಕ್ಕಂಥದ್ದನ್ನು ಮನುಷ್ಯರಲ್ಲಿ ನೀವು ಕಾಣ್ತೀರ. ಅದಕ್ಕೆ ಈ ಒಂದು ಸ್ವಾಧಿಷ್ಠಾನ, ಮಣಿಪುರ ಮತ್ತು ಮಿದುಳಿನ ಚಕ್ರ, ಸಹಸ್ರ ಚಕ್ರ ಜಾಗೃತಿಯಾಗಿರೋದಿಲ್ಲ, ಅದ್ರ ಬಗ್ಗೆ ಏನು ಕಾರ್ಯ ಮಾಡಿರೋದಿಲ್ಲ. ಆದರೂ ಕೂಡ ಸಾಮಾನ್ಯ ಸ್ಥಿತಿಯಲ್ಲಿದ್ದಂತಹ ಪಕ್ಷದಲ್ಲೂ ಕೂಡ ಇವುಗಳ ಸಕಾರಾತ್ಮಕತೆ ಮುಖ್ಯ. ಹಾಗಾದರೆ ಇದನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದಾದರೂ ಹೇಗೆ? ಈ ಕಂಠದಲ್ಲಿ ಇಂಪಾದ ಒಂದು ಸ್ವರ ಉತ್ಪನ್ನಕ್ಕೆ ಕಾರಣ ಆಗ್ತಕ್ಕಂಥದ್ದಾದರೂ ಹೇಗೆ? ವಿಶೇಷವಾಗಿ ಗಮನಿಸಿ, ಜ್ಞಾನಮಾತೆ, ಜ್ಞಾನದೇವತೆ ಸರಸ್ವತಿ, ಶಾರದಾ ಮಾತೆಯ ಸ್ಥಾನ ಕಂಠಸ್ಥಾನ.
ಹಾಗಾಗಿ ಪ್ರತಿಯೊಬ್ಬ ಮನುಷ್ಯ ಬುದ್ಧಿವಂತನಾಗಿರಬೇಕು, ವಿದ್ಯಾವಂತನಾಗಿರಬೇಕು, ಗುಣವಂತನಾಗಿರಬೇಕು. ಅದು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಸದ್ಗುಣಗಳಿಂದ ಜ್ಞಾನವರ್ಧಕ ಜೀವವಾಗಿರಬೇಕು. ಅಂದರೆ ಈ ಕಂಠಸ್ಥಾನ ಬಲು ಮುಖ್ಯ. ಹಾಗಾಗಿ ಜೀವನದ ನೀವು ಯಾವುದೇ ಕಾರ್ಯ ಮಾಡಿ, ಬಿಸ್ನೆಸ್ ಮಾಡಿ, ವಿದ್ಯಾಭ್ಯಾಸ ಮಾಡಿ, ಜಾಬ್ಗಳನ್ನು ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಸಾಮಾಜಿಕ, ರಾಜಕೀಯ, ಆರ್ಥಿಕ ಅಂದರೆ ಹಣಕಾಸಿನ ವಿಭಾಗದಲ್ಲಿ ಸಂಬಂಧಪಟ್ಟಂತೆ ಬಿಸ್ನೆಸ್. ಈಗ ನಾವು ಸೆನ್ಸೆಕ್ಸ್ ಇತ್ಯಾದಿ ಇದನ್ನೆಲ್ಲ ನೋಡ್ತೇವೆ, ಮಾರ್ಕೆಟ್ ಆ ವಿಭಾಗಗಳಾಗಿರ್ಬೋದು, ಸೈಂಟಿಸ್ಟ್ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಮನುಷ್ಯ ವರ್ಗ ಒಟ್ಟಾರೆಯಾಗಿ ಯಶಸ್ಸನ್ನು ಕಾಣಬೇಕಂದ್ರೆ ಜ್ಞಾನದೇವತೆ ಸರಸ್ವತಿ ಮಾತೆ ಅನುಗ್ರಹ ಬೇಕು. ಅದರಿಂದಾಗಿ ವಿಶುದ್ಧಿ ಚಕ್ರದ ಜಾಗೃತಿ ಅವಶ್ಯವಾಗಿ ಬೇಕು. ಈ ಜಾಗೃತಿ ಯಾರಿಗಿರೋದಿಲ್ಲ ಅವರನ್ನು ನೀವು ಪ್ರತಿಶತ ಕಾಣಿ. ಅದು ಪೂರ್ವಜನ್ಮದ ಜ್ಞಾನದ ಕಾರಣದಿಂದಾಗಿರಲಿ, ಜ್ಞಾನ ಇಲ್ಲದಿರುವ ಕಾರಣ ಕರ್ಮಗಳು ಜಾಸ್ತಿ ಆಗಿಲ್ಲ, ಶುದ್ಧ ಕರ್ಮಗಳನ್ನು ರಚನೆ ಮಾಡ್ಕೊಂಡಿಲ್ಲ. ಇದಕ್ಕೆ ವಿಶುದ್ಧಿ ಚಕ್ರದ ವೀಕ್ನೆಸ್ ಕಾರಣ. ಈ ಭೂಮಂಡಲದಲ್ಲಿ ಇರ್ತಕ್ಕಂಥ ಮನುಷ್ಯ ವರ್ಗವನ್ನು ನೋಡಿ, ನಮ್ಗೆ ಅದನ್ನು ಮಾಡಲಿಲ್ಲ, ನಮ್ಗೆ ಇದನ್ನು ಮಾಡಲಿಲ್ಲ, ನಮ್ಗೆ ಹಾಗೆ ಮಾಡಿದ್ರು, ನಮ್ಗೆ ಹೀಗೆ ಮಾಡಿದ್ರು ಅಂತಾರೆ. ಭೂಮಿ ಮೇಲೆ ಮುಕ್ತಾ ಇದೆ. ಬಡವರಾಗಿ ಹುಟ್ಟಿದ್ದವರು ಶ್ರೀಮಂತರಾಗ್ತಾರೆ, ಏನೂ ಹೆಸರಿಲ್ಲದಿದ್ದಂಥ ಕುಟುಂಬದಲ್ಲಿ ಹುಟ್ಟೋರು ಏನೇನೋ ಹೆಸರು ಪಡ್ಕೋತಾರೆ. ಅವರಿಗಿರೋ ವೇದಿಕೆ ಬೇರೆಯವ್ರಿಗೆ ಯಾಕಿಲ್ಲ? ಎಲ್ಲರಿಗೂ ಕೂಡ ಮುಕ್ತವಾಗಿ ಭಗವಂತ ಇಟ್ಟಿರ್ತಾನೆ. ಆದ್ರೆ ಆ ಜೀವ ಈ ಕಂಠಸ್ಥಾನ, ಈ ಜ್ಞಾನದ ಅನುಗ್ರಹವನ್ನು ಪಡಿತಕ್ಕಂತಹ ಶಕ್ತಿ ಏನಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡಿರೋದಿಲ್ಲ. ಇದು ಭಗವಂತನ ಸ್ಮರಣೆ ಮಾತ್ರದಿಂದಾನೇ ಬರೋದು, ಬೇರೆ ಇನ್ಯಾವ ಮಾರ್ಗದಿಂದನೂ ಸಾಧ್ಯನೇ ಇಲ್ಲ. ನೀವು ವಿದ್ಯಾಭ್ಯಾಸವನ್ನು ಮಾಡಬೇಕು ಅಂತೇಳಿ ಅವ್ರಿಗೆ ಫುಡ್ಡನ್ನು ಕೊಡಿ, ಚೆನ್ನಾಗಿ ಬೆಳವಣಿಗೆಯನ್ನು ಮಾಡಿಸಿ. ಅವರಿಗೆ ದೊಡ್ಡ ದೊಡ್ಡ ಕಾನ್ವೆಂಟನ್ನು ಇಡಿಬೇಕಾದ್ರೆ ದೊಡ್ಡ ಶಾಲೆಯನ್ನು ಇಡಿ, ಅವರಿಗೆ ಉಚಿತವಾಗಿ ಪುಸ್ತಕ ಇತ್ಯಾದಿಗಳೆಲ್ಲವನ್ನು ಕೊಡಿ, ಮನರಂಜನೆಯನ್ನು ಎಲ್ಲವನ್ನೂ ಕೊಡಿ. ಏನು ಕೊಟ್ಟರೂ ಅವರು ಓದಲಿಕ್ಕಾಗೋದಿಲ್ಲ. ವಿದ್ಯಾಭ್ಯಾಸವೇ ಪ್ರಧಾನ ಅಂತ ತೊಗೊಂಡು ಹೋಗ್ಬೇಕಾದ್ರೆ ದೊಡ್ಡ ದೊಡ್ಡ ಟೀಚರ್ಸ್ ಎಲ್ಲ ಇಡೀ ನೀವು ಬೇಕಾದ್ರೆ, ಅವ್ರು ಯಾವುದೇ ಕಾರಣಕ್ಕೂ ಓದಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಎಲ್ಲಿವರೆಗೆ ಜ್ಞಾನಭಾರತಿ, ಆ ಜಗನ್ಮಾತೆ ಶಾರದೆ, ಆ ತಾಯಿಯ ಈ ಕಂಠಸ್ಥಾನ ಎಂಬತಕ್ಕಂಥದ್ದಕ್ಕೆ ಸಕಾರಾತ್ಮಕತೆ ಶಕ್ತಿ ಲಭ್ಯ ಆಗೋದಿಲ್ಲ. ಅದು ಭಕ್ತಿಯಿಂದಾನೇ ಲಭ್ಯ ಆಗೋದು. ಒಂದು ಪೂರ್ವಜನ್ಮದಲ್ಲಿ ಸುಕರ್ಮಗಳನ್ನು ಮಾಡೇ ಬಂದಿರ್ತಾರೆ. ಆ ಕಾರಣದಿಂದ ಈ ಜನ್ಮದಲ್ಲಿ ಭಗವಂತನನ್ನು ನಂಬದಿದ್ರು, ಪ್ರಾರ್ಥನೆ ಮಾಡದಿದ್ರು ಅವರಿಗೆ ಜ್ಞಾನ ಪ್ರಾಪ್ತಿ ಆಗುತ್ತೆ. ಎಷ್ಟು ಜನಕ್ಕೆ ನೋಡಿ ಎಲ್ಲ ರೀತಿಯಾದಂಥ ವ್ಯವಸ್ಥೆ ಇರುತ್ತೆ, ಕಡಿಮೆ ಮಾರ್ಕ್ಸ್ ಇರುತ್ತೆ, ಮೇಲ್ ಸ್ಥಾನಗಳು ಕೂಡ ಇರ್ತವೆ, ಏನೇನೋ ಅವಕಾಶಗಳಿರ್ತವೆ, ಆದರೆ ಜ್ಞಾನ ಇರೋದಿಲ್ಲ. ಶಾರದಾ ಮಾತೆ ಅನುಗ್ರಹ ಕೃಪೆಗೆ ಪಾತ್ರ ಆಗ್ತಕ್ಕಂಥ ಕಾರ್ಯವನ್ನು ಮಾಡಿರೋದೇ ಇಲ್ಲ. ಹಾಗಾಗಿ ಹಲವರಲ್ಲಿ ಬೆರಳೆಣಿಕೆ ಮಾತ್ರ ಜ್ಞಾನ ಸಂಪಾದನೆ ಮಾಡಿರ್ತಾರೆ. ಅದಕ್ಕೆ ಕಾರಣ ಪೂರ್ವ ಜನ್ಮದಲ್ಲಿ ಇಂಥ ದೈವಿಕ ಆಚರಣೆಯನ್ನು ಮಾಡಿ ಕಂಠಸ್ಥಾನಕ್ಕೆ ಸಂಬಂಧಪಟ್ಟಂತೆ, ವಿಶುದ್ಧಿ ಚಕ್ರಕ್ಕೆ ಸಂಬಂಧಪಟ್ಟಂತೆ ಆ ಜ್ಞಾನ ಸಂಪಾದನೆ ಕಾರ್ಯವನ್ನು ಅವಶ್ಯವಾಗಿ ಮಾಡಿರ್ತಾರೆ. ಇಲ್ಲಿದ್ರೆ ಜ್ಞಾನ ಪ್ರಾಪ್ತಿ ಆಗೋದೇ ಇಲ್ಲ, ಸಾಧ್ಯನೇ ಇಲ್ಲ.
ಹಾಗಾಗಿ ಯಾವಾಗ ನಿಮಗೆ ಸುಲಲಿತವಾಗಿ ಹಾಡಬೇಕನ್ಸುತ್ತೆ, ಇಂಪಾಗಿ ಹಾಡ್ಬೇಕನ್ಸುತ್ತೆ, ಜ್ಞಾನ ಹೆಚ್ಚಿಸ್ಕೋಬೇಕು ಜೀವನದ ಯಾವುದೇ ಕಾರ್ಯಗಳಲ್ಲಿ, ಯಾವುದೇ ವಿಭಾಗದಲ್ಲಾಗಲಿ, ಆ ಜೀವ ಸಕಾರಾತ್ಮಕವಾಗಿ ಬದುಕಬೇಕಂದ್ರೆ ಜ್ಞಾನ ದೇವತೆಯ ಅನುಗ್ರಹ ಕೃಪೆ ಎಂಬತಕ್ಕಂಥದ್ದು ಬೇಕು. ಜ್ಞಾನ ಬುದ್ಧಿ ಇಲ್ಲದೆ, ಜ್ಞಾನ ಇಲ್ಲದೆ ಜೀವದ ಒಂದು ಈ ಕಡಲು ಎಂಬತಕ್ಕಂಥದ್ದೇನಿದೆ ಇದು ಸಕಾರಾತ್ಮಕವಾಗಿ ಈ ಹಡಗಿನ ಮೂಲಕ ಸಾಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನೀವು ಕಂಠಸ್ಥಾನವನ್ನು ಚೆನ್ನಾಗಿ ಇಟ್ಕೋಬೇಕು, ನೀವು ಜೀವನದಲ್ಲಿ ಯಶಸ್ಸಾಗಬೇಕು, ಸಕಾರಾತ್ಮಕ ಕಾರ್ಯಗಳೆಲ್ಲ ಕೂಡ ನಿಮ್ಮಿಂದ ಜರುಗಬೇಕು, ಮಾತು ಚೆನ್ನಾಗಿರಬೇಕು, ಗುಣಮಟ್ಟದಿಂದ ಇರಬೇಕು, ಅದರದ್ದೇ ಆದಂಥ ಒಂದು ಬೆಲೆ, ಅದರದ್ದೇ ಆದಂತಹ ಒಂದು ಉತ್ಕೃಷ್ಟತೆ ಲಭ್ಯ ಆಗಬೇಕಂದ್ರೆ ಜ್ಞಾನದೇವತೆಯ ಅನುಗ್ರಹ ಪ್ರಾಪ್ತಿ ಬೇಕೇ ಬೇಕು. ಹಾಗಾದರೆ ಇದನ್ನು ಸರಿ ಮಾಡ್ಕೊಳ್ಳೋದು ಹೇಗೆ? ಮಂತ್ರ ಹೇಳೋ ಮೂಲಕ ಸರಿ ಮಾಡ್ಕೋದು ಖಂಡಿತ ಮಾಡ್ಕೋಬೋದು. ನಾನು ಮೊದಲೇ ಹೇಳಿದೆ, ಯಾರು ಮಾಂಸಾಹಾರ ಇತ್ಯಾದಿಗಳನ್ನು ನೀವು ಸೇವನೆ ಮಾಡ್ತಾ ಇರ್ತೀರ ಅಂಥ ಸಂದರ್ಭದಲ್ಲಿ ಈ ಕಂಠಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮಂತ್ರ ಏನಿದೆ, ಚಕ್ರಗಳ ಜಾಗೃತಿ, ಆ ಮಂತ್ರಗಳನ್ನು ಖಂಡಿತ ಹೇಳಬೇಡಿ. ಬದಲಿಗೆ ಭ್ರಾಮರಿ ಮುದ್ರಾ ಅಭ್ಯಾಸವನ್ನು ಮಾಡಿ. ನಾನು ಮೊದಲೇ ಹೇಳಿದೆ, ಆ ಅಭ್ಯಾಸವನ್ನು ಮಾಡೋದ್ರಿಂದನೂ ಕೂಡ ಅನುಕೂಲ ಲಭ್ಯ ಆಗುತ್ತೆ. ಏಕೆಂದರೆ ದೈವಶಕ್ತಿ ಜಾಗೃತಿ ಆದಂಥ ಸಂದರ್ಭದಲ್ಲಿ ನಿಮ್ಮನ್ನು ನೀವು ನೋಡ್ಕೊಳ್ತಕ್ಕಂಥದ್ದಿರುತ್ತೆ, ಸಕಾರಾತ್ಮಕವಾಗಿಲ್ದಿದ್ರೆ ಹಾನಿಯಾಗತ್ತೆ. ಈ ಭ್ರಾಮರಿ ಅಭ್ಯಾಸವನ್ನು ಮಾಡೋದ್ರಿಂದ, ಇಲ್ಲ ಶುದ್ಧವಾಗಿರ್ತೀವಿ ನಾವು ಮಂತ್ರ ಹೇಳ್ತೀವಿ ಅಂದರೆ ಅವಶ್ಯವಾಗಿ ಹೇಳ್ಕೋಬೋದು. ಹಾಗೆ ಸರಸ್ವತಿ ಮಾತೆಯ ಸ್ಮರಣೆಯನ್ನು ಮಾಡೋದ್ರಿಂದ, ಪೂಜೆಯನ್ನು ಮಾಡೋದ್ರಿಂದ, ನಿತ್ಯ ಜಪವನ್ನು ಮಾಡೋದ್ರಿಂದ ಕೂಡ ಅಗಣಿತ ಫಲಗಳು ಲಭ್ಯ ಆಗ್ತವೆ ತಾಯಿಯ ಕೃಪಾಕಟಾಕ್ಷಕ್ಕೆ ಪ್ರಾಪ್ತಿಯಾದರೆ. ಈ ಒಂದು ಸ್ವರದಲ್ಲಿ, ಈ ಸ್ವರದ ಅನುಸಾರವಾಗಿ ಮನುಷ್ಯನ ಪೂರ್ವಜನ್ಮದ ಕರ್ಮಗಳು, ಈ ಜನ್ಮದ ಕರ್ಮಗಳು, ಆ ಜೀವದ ಪ್ರಾಬಲ್ಯತೆ, ಆ ಸ್ವರದಲ್ಲಿ ಇರ್ತಕ್ಕಂಥ ಇಂಪು, ಆ ಸ್ವರದಲ್ಲಿ ಇರ್ತಕ್ಕಂಥ ಕಂಪು, ಆ ಸ್ವರದಲ್ಲಿ ಇರ್ತಕ್ಕಂಥ ಮಾಂಧುರ್ಯ, ಆ ಸ್ವರದಲ್ಲಿ ಇರ್ತಕ್ಕಂಥ ಮಂಜುಳಗಾನ ಅಂತ ನಾವು ಕರೀತೇವೆ, ಆ ಕೋಗಿಲೆಯ ಕಂಠ ಅಂತ ನಾವು ಕರೀತೇವೆ. ಈ ಒಂದು ಇಂಪು ಬರಬೇಕು ಅಂದರೆ ಆ ಒಂದು ಸ್ವರದಲ್ಲಿ ಸ್ವರದೇವತೆ, ಆ ಸರಸ್ವತಿ ತಾಯಿಯ ಒಂದು ಕೃಪೆ ಲಭ್ಯ ಆಗಬೇಕು ಅಂದರೆ ಅದು ಪೂರ್ವಜನ್ಮದಲ್ಲಿ ಇಂಥ ಸಕಾರಾತ್ಮಕ ಕಾರ್ಯಗಳನ್ನು ಮಾಡಿಕೊಂಡು ಬಂದಿದ್ರೇನೆ ಮಾತ್ರ ಪ್ರಾಪ್ತಿಯಾಗೋದು. ಆ ಸ್ವರದ ಅನುಗ್ರಹ ಕೃಪೆ ಪ್ರಾಪ್ತಿ ಆಗಬೇಕಂದ್ರೆ ದೈವಿಕ ಕೃಪೆ ಇದ್ದೇ ಇರುತ್ತೆ, ದೈವಿಕ ಸಂಪರ್ಕ ಇದ್ದೇ ಇರುತ್ತೆ. ಆ ದೈವದ ಜೊತೆಗೆ ಹತ್ತಿರದ ಸಂಬಂಧವನ್ನು ಹೊಂದಿರ್ತಾನೆ ಮನುಷ್ಯ. ಹಾಗಾಗಿ ನೀವು ಇಡೀ ಪ್ರಪಂಚಾದ್ಯಂತ ಇರ್ತಕ್ಕಂತಹ ಅವರು ಯಾವುದೇ ದೇಶದವರಾಗಿರಲಿ, ಯಾವುದೇ ರಾಜ್ಯದವರಾಗಿರಲಿ, ಅವರ ಆಚರಣೆಗಳು ಹೇಗಿರಲಿ, ಅವರು ಯಾವ ರೀತಿಯಾಗಿ ಕಾರ್ಯವನ್ನು ಮಾಡ್ತಾ ಇರಲಿ, ಅವರಲ್ಲಿ ಸ್ವರ ಇಂಪಾಗಿದ್ದರೆ, ಗಮನಿಸಿ, ಆ ಸ್ವರ ಇಂಪಾಗಿದ್ದರೆ ಮೂಲ ಶಕ್ತಿಯೊಂದಿಗೆ ಕನೆಕ್ಟಿವಿಟಿಯನ್ನು ಹೊಂದಿದ್ದಾರೆ ಎಂಬರ್ಥ.
ಅದರಲ್ಲಿ ಉತ್ತಮ ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾ ಇದ್ದರೆ ನಾನು ಚೆನ್ನಾಗಿರ್ತೇನೆ, ಇತರರನ್ನು ಕೂಡ ಚೆನ್ನಾಗಿರಲಿಕ್ಕೆ ಬಿಡ್ತೇನೆ. ಒಟ್ಟಾರೆಯಾಗಿ ಜೀವ ಕಲ್ಯಾಣಕ್ಕೆ ಸಕಾರಾತ್ಮಕ ಕಾರ್ಯವನ್ನು ಮಾಡ್ತಾ ಇದ್ದರೆ ಅವರ ಜೊತೆಗೆ 100% ದೈವಿ ಶಕ್ತಿ ಇರ್ತಾರೆ. ನೀವು ಯಾವ ದೇಶದ ಯಾವ ಭಾಗದ ಜನರನ್ನಾದ್ರೂ ಕೂಡ ನೀವು ಪಟ್ಟೆಂದು ಪತ್ತೆ ಮಾಡ್ಬೋದು, ದೈವಿಕ ಅನುಗ್ರಹದ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಅದರಲ್ಲಿ ಸಕಾರಾತ್ಮಕತೆ ಇದ್ದರೆ. ಹಾಗಾಗಿ ಈ ಸ್ವರ ತರಂಗವನ್ನು ಸಕಾರಾತ್ಮಕವಾಗಿ ರಚಿಸಿಕೊಳ್ಳಲು ದೈವಿಕ ಅನುಗ್ರಹ, ಕೃಪೆ ಎಂಬತಕ್ಕಂಥದ್ದು ಅವಶ್ಯವಾಗಿ ಬೇಕು. ಇದು ದೈವಿಕ ಸಂಪತ್ತು. ಹಾಗಾಗಿ ಈ ದೈವಿಕ ಸಂಪತ್ತು ಯಾರಲ್ಲಿ ಕೊರತೆ ಇರುತ್ತೆ ಅವರಲ್ಲಿ ಜೀವನದಲ್ಲಿ ವಿಫಲತೆ ಇರುತ್ತೆ. ಈ ದೈವಿಕ ಸಂಪತ್ತು ಯಾರಲ್ಲಿರುತ್ತೆ ಆ ಜೀವನದಲ್ಲಿ ಸಫಲತೆ ಇರುತ್ತೆ. ಅದನ್ನು ಹಾಡುಗಳ ಮೂಲಕ, ಸಂಗೀತದ ಮೂಲಕ, ಸ್ವರದ ಮೂಲಕ ಕೂಡ ನಾವು ನೋಡ್ತೇವೆ. ಜ್ಞಾನ ಸರಸ್ವತಿ ಅಂತ ನಾವು ಕರಿತೇವೆ, ಸ್ವರ ಮಾತೆ ಅಂತ ನಾವು ಕರಿತೇವೆ. ಹೀಗೆ ನಿಮ್ಮ ಸ್ವರದ ಆಧಾರದ ಮೇಲೆ ನಿಮ್ಮ ಶಕ್ತಿ ಮತ್ತು ದೈವದೊಂದಿಗೆ ಹತ್ತಿರದ ಸಂಬಂಧ, ಸಂಪರ್ಕ ಇರ್ತಕ್ಕಂಥದ್ದನ್ನು ನೀವೇ ನೀವು ನಿಮ್ಮ ಕಣ್ಣಾರೆ ಅಥವಾ ನಿಮ್ಮ ಕೈಯಾರೆ ಅಥವಾ ನಿಮ್ಮಿಂದಾನೇ ನೀವು ಪತ್ತೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರಮಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮಿತುಗಳದ್ದು ಮೈಕೈಗೆ ಹಿಡ್ಕೊಳ್ಳೋದು, ಮನೆಗೆ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ತಂತ್ರಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ನ ಬಳಸಿ ಹಣಕಾಸಿನ ಸಮಸ್ಯೆಗೆ ಸಂಬಂಧಪಟ್ಟಂತೆ ನಿವಾರಣೆಗೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ. ಆತ್ಮದ ಸಮಸ್ಯೆಗೆ ನಿವಾರಣೆಗೆ ಮೈಗೆ ಬೇರೆ, ತಲೆಗೆ ಬೇರೆ ಇದನ್ನು ಬಳಸ್ಕೊಳ್ಳಿ, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಕ್ರಮಬದ್ಧವಾಗಿ ಬಳಸಬೇಕು. 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಇದೇ ನಂಬರಿಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ಅನ್ಯಥ ಕರೆಗಳನ್ನು ಮಾಡಬೇಡಿ, ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಜೊತೆಗೆ ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು. ಹಸ್ತ ಸಾಮುದ್ರಿಕ ಶಾಸ್ತ್ರದ ಹಸ್ತ ಪರಿಶೀಲನೆ ಮಾಡಿಸ್ಬೋದು. ಸಮಸ್ಯೆ ಇದ್ದವರು ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಇತ್ಯಾದಿ ಸಮಸ್ಯೆಗಳಿದ್ದ ಪಕ್ಷದಲ್ಲೂ ಕೂಡ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.